ದಿನಾ ಕುಡಿಯೋರಿಗೆ ಏನಾದರೂ ಹೇಳಿ ಅಂದರೆ ಏನು ಹೇಳಿ? ದಿನಾ ಕುಡಿಯೋರಿಗೆ ಏನು ಹೇಳೋಕ್ಕಾಗುತ್ತೆ? ಆದರೆ ಈ ಕುಡಿತಾರೆ ಕೆಲವೊಬ್ಬರು, ದುಡ್ಡು ಹೆಚ್ಚಾದ್ರೆ ಕುಡಿತಾರೆ, ಕೆಲವೊಬ್ರು ಏನೋ ಪ್ರಯೋಗ ಮಾಡೋದಕ್ಕೆ ಕುಡಿತಾರೆ, ಇನ್ನು ಕೆಲವೊಬ್ಬರು ಯಾರನ್ನೋ ನೋಡಿ ಕುಡಿತಾರೆ. ಏ ಕುಡಿತಾರೆ ಅಂದರೆ ದುಡ್ಡು ಹೆಚ್ಚಾಗಿ ಅಥವಾ ಏನೋ ಒಂದು ರೀತಿ ಕುಡಿತಾರೆ. ಅವರಿಗೆಲ್ಲ ಏನು ಹೇಳಕ್ಕೆ ಆಗುತ್ತೆ? ಒಂದು ಮಾತು ಹೇಳ್ಬೋದು. ಯಾರಿಗೆ ಹೇಳ್ಬೋದು ಅಂದ್ರೆ, ಈ ಸಾರಾಯಿಯಿಂದ ತಮ್ಮ ಜೀವನವನ್ನೇ ನರಕ ಮಾಡ್ಕೊಂಡಿದಾರಲ್ಲ, ಅವ್ರಿಗೆ ಹೇಳ್ಬೋದು. ಈಗ ನೋಡ್ರಿ, ಮನೆಯಲ್ಲಿ ಒಂದು ದಿನದ ಊಟ ಮಾಡೋದಕ್ಕೂ ಕಷ್ಟ ಇರ್ತದೆ. ಅಂಥ ವ್ಯಕ್ತಿ ಏನಾದರೂ ಕಷ್ಟಪಟ್ಟು ಸಾರಾಯಿಗೆ ದುಡ್ಡು ವ್ಯವಸ್ಥೆ ಮಾಡಿಕೊಂಡು ಕುಡಿತಾನೆ. ಇವನು ಕುಡಿಯುವಂಥ ಏನು ದುಡ್ಡಿದೆಯಲ್ಲ, ಅದರಲ್ಲಿ ಇವನು ಕುಟುಂಬ ಎರಡು ದಿನ ತುಪ್ಪದಲ್ಲೇ ಊಟ ಮಾಡ್ಬೋದು. ಆದರೆ ಇವನು ಕುಡಿಯೋ ಸಾರಾಯಿಯಿಂದ ಸಾರಾಯಿ ಮಾರೋನು ಮತ್ತು ಸಾರಾಯಿ ತಯಾರು ಮಾಡೋನು ತುಪ್ಪದಲ್ಲೇ ಊಟ ಮಾಡ್ತಾರೆ. ಇಷ್ಟ. ಇವರಿಗೆಲ್ಲ ಏನು ಹೇಳೋಕ್ಕಾಗೋದಿಲ್ಲ. ತಮಗೆ ಅರ್ಥ ಇರಬೇಕು. ಇಲ್ಲಿ ಎಲ್ಲರೂ ವ್ಯಾಪಾರ ಮಾಡೋರ, ನಾವು ಏನು ಕೊಂಡ್ಕೋಬೇಕು ಅನ್ನೋದು ನಮಗೆ ಅರಿವಿರಬೇಕು. ಅದಕ್ಕೆ ನಮ್ಮ ಜೀವನ ಶುದ್ಧ ಆಗಿರಬೇಕು ಅಂತಂದ್ರೆ ನಾವು ಏನನ್ನ ಹಿಂಬಾಲಿಸಬೇಕು ಅನ್ನೋದ್ರ ಬಗ್ಗೆ ಅರಿವಿರಬೇಕಷ್ಟೆ. ಅದು ಬಿಟ್ಟರೆ ಇನ್ನೇನು ಹೇಳೋಕ್ಕಾಗೋದಿಲ್ಲ. ಈ ಕುಡಿಯೋರಿಗೆಲ್ಲ ಏನು ಹೇಳೋಕ್ಕಾಗುತ್ತೆ ಹೇಳಿ? ಯಾಕಂದರೆ ಕುಡಿಯೋರಿಗೆ ಹೇಳಿದ್ರೆ ಕುಡಿಯೋನಿಗೆ ಸಿಟ್ಟು ಬರ್ತದೆ, ಮಾರೋನಿಗೆ ಸಿಟ್ಟು ಬರ್ತದೆ, ತಯಾರಿಸೋನಿಗೆ ಸಿಟ್ಟು ಬರ್ತದೆ. ಹೇಳೋದಾದರೆ ಇದರಿಂದ ಜೀವನ ಯಾರು ಹಾಳು ಮಾಡ್ಕೊತಿದಾರೆ ಅವರಿಗೆ ಹೇಳಬೇಕಾಟ. ಅರ್ಥ ಮಾಡ್ಕೊಂಡ್ರೆ ಜೀವನ ಶುದ್ಧ ಇರ್ತದೆ, ಇಲ್ಲ ಅಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ ಅಷ್ಟೇ.